ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 21/3/2024 ಗುರುವಾರ ದಿನ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಪ್ಲಾನ್ ಮಾಡ್ತೀರಿ, ಅದ್ರ ಜೊತೆಗೆ ನಿಫ್ಟಿ ಎಕ್ಸ್ಪೈರ್ ಇದೆ. ಸೊ ಕೇರ್ಫುಲಿ ಟ್ರೇಡ್ ಮಾಡೋಣ, ಪ್ಲಾನ್ ಹಾಕೋಣ. ಸೊ ನೋಡೋಣ ಏನಾಗಿದೆ ಮಾರ್ಕೆಟ್ನಲ್ಲಿ. ಸೊ ಫಸ್ಟ್ ಆಫ್ ಆಲ್ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಅನ್ನೋ ಬಗ್ಗೆ ನೋಡೋಣ. ಸೊ ನಿನ್ನೆ ಏನೇನು ನಾವು ಡಿಸ್ಕಷನ್ ಮಾಡಿದ್ವಿ ಸರ್, ಮಾರ್ಕೆಟ್ ಇದನ್ನ ಬ್ರೀಚ್ ಆದರೆ, ಓಕೆ, ನಿನ್ನೆಯ ಲೆವೆಲನ್ನು ಬ್ರೀಚ್ ಆದರೆ 21,750 ಟಾರ್ಗೆಟ್ ವಿಚಾರ ಮಾಡಿದ್ವಿ, that was achieved. ಮತ್ತು ಇದೊಂದು ಲೆವೆಲ್ ಏನು ಡಿಸ್ಕಷನ್ ಮಾಡಿದ್ರೆ, ಎಸ್ ಸರ್, 21,750 ಏನದಲ್ಲ ಮೇಜರ್ ಟೈಮ್ನಲ್ಲಿ, ಮೋಸ್ಟ್ ಆಫ್ ಟೈಮ್ನಲ್ಲಿ ಇದು ಹೋಲ್ಡ್ ಮಾಡಿದೆ ಅನ್ನೋದು ಕೂಡ ಡಿಸ್ಕಷನ್ ಮಾಡಿದೆ. ಅದ್ರ ಬಗ್ಗೆ ಕ್ಲಿಪ್ ಕೂಡ ನಿಮಗೆ ಶೇರ್ ಮಾಡಿದೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ. ಸೊ ಮಾರ್ಕೆಟ್ ನೋಡಿ ಅದನ್ನ ಸಕ್ಸಸ್ಫುಲಿ ಹೋಲ್ಡ್ ಮಾಡ್ದ and has rallied from there. 150 point ಹೋಗಿದ್ದಾನೆ. ಸೊ ಮಾರ್ಕೆಟ್ನಲ್ಲಿ 21,750ನಲ್ಲಿ ಬೈಯರ್ಸ್ ಇದ್ದಾರೆ ಅಂತ ಗೊತ್ತಾಯ್ತು ಈ ಲೆವೆಲ್ನಲ್ಲಿ. ಓಕೆ, ಇನ್ ಕೇಸ್ ಫ್ಯೂಚರಲ್ಲಿ ಬಂದರೆ ಇಲ್ಲಿ ಬೈಯಿಂಗ್ ಅಪರ್ಚುನಿಟಿ ಹುಡ್ಕೋಬೇಕಂತ ಒಂದು ಐಡಿಯಾ ಬಂತು ನಮಗೆ. ಓಕೆನಾ, ಫೈನ್. ಮೇಲ್ಗಡೆ ಇರುವ ರೆಸಿಸ್ಟೆನ್ಸ್ ಯಾವುದಪ್ಪ, ಮೊನ್ನೆ ಬ್ರೇಕ್ ಡೌನ್ ಆಗಿರೋ ಲೆವೆಲ್ 21,930. ಮಾರ್ಕೆಟ್ ಏನು ಮಾಡ್ದ, ಟ್ರಾವೆಲಿಂಗ್ ಇಲ್ಲಿವರೆಗೂ ಮಾಡಿಬಿಟ್ಟು ಅಲ್ಲಿಂದ ರಿಜೆಕ್ಷನ್ ಮಾಡ್ದ. ನಾವೆಷ್ಟು ಜನ ಏನು ಮಾಡಿರ್ತೀವಿ, ತಪ್ಪು ಜನ ಭಾಳ ಜನ ಮಾಡಿರ್ತೀವಿ ಅಂದರೆ ಸಪೋರ್ಟಲ್ಲಿ ಬಾಯ್ ಮಾಡೋದಿಲ್ಲ. ನಾವೇನು ಮಾಡ್ತೀವಿ, ಲೈನನ್ನು ರೆಸಿಸ್ಟೆನ್ಸ್ ಹಾಕಿರೋದಿಲ್ಲ, ಇಲ್ಲಿ ಹೋಗಿ ಬಾಯ್ ಮಾಡ್ತೀರಿ, ಮತ್ತೆ ಫೋನ್ ಹಚ್ತೀರಿ ಸರ್ ಮಾರ್ಕೆಟ್ ಮೇಲೆ ಹೋಗ್ತದೋ ಇಲ್ವೋ ಅಂತೇಳಿ. So be careful whenever you are buying. ರೆಸಿಸ್ಟೆನ್ಸಲ್ಲಿ option buying ಮಾಡೋದ್ರಿಂದ ಉಪಯೋಗ ಇಲ್ಲ. ಓಕೆ, ಇಲ್ಲಿ ಸಪೋರ್ಟ್ನಲ್ಲಿ ಬಾಯಿಂಗ್ ಮಾಡಬೇಕಾಗ್ತದೆ, ಕೇರ್ಫುಲ್ ಇರಿ. ಫೈನ್. ಓಕೆ, ಇದ್ರ ಜೊತೆಗೆ ಬ್ಯಾಂಕ್ ನಿಫ್ಟಿನಲ್ಲಿ ಏನಾಯಿತು, BANK Nifty 46,200 break down ಮಾಡ್ದ. ನಾನು ನಿಮ್ಗೆ ಅಲರ್ಟ್ ಮಾಡಿದ್ದೆ, ಎಸ್ ಮಾರ್ಕೆಟ್ ಇದು ಬ್ರೇಕ್ ಡೌನ್ ಆಗಿದೆ, ನಿಮಗೆ ಒಂದು ಮೊಮೆಂಟಮ್ ಕೊಡ್ಬೋದು ಬಗ್ಗೆ. ಸೊ ಮಾರ್ಕೆಟ್ ಏನು ಮಾಡಿತು, 45,800ವರೆಗೂ ಆಸ್ಪಾಸ್ ಹೋದ, ಆಮೇಲೆ ಟರ್ನ್ ಬ್ಯಾಕ್ ಆದ. ಸೊ ಮಧ್ಯಾಹ್ನದ ವೇಳೆಗೆ ನಾನು ಒಂದು ಪೊಸಿಷನ್ ತಗೊಂಡಿದ್ದೆ, that is contract trade ಆಗಿತ್ತು. ಅಂದರೆ ಮಾರ್ಕೆಟ್ ಅಪ್ ಟ್ರೆಂಡ್ ಹೋಗ್ತಾ ಇತ್ತ, ನಾನು ಸೆಲ್ಲಿಂಗ್ ಮಾಡ್ತಾ ಇದ್ದೆ. ಸೊ ಈ ಲೆವೆಲ್ ಇಲ್ಲಿ ಯಾಕೆ ಸೆಲ್ ಮಾಡಿದೆ, ನಿಮ್ಗೇನು ಪೋಸ್ಟ್ ಮಾಡಿದ್ನಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ, ಯಾಕೆ ಸೆಲ್ ಮಾಡಿದೆ. ಸೊ ಡಬಲ್ ಟಾಪ್ ಇದೆ, ಕಾಣ್ತಾ ಇದೆ ನಿಮಗೆ. ಸೊ ಅದ್ರೊಳಗೂ ನೆಕ್ ಬ್ರೇಕ್ ಡೌನ್ ಆಗ್ತಾ ಇದ್ದ. ನಾನೇನು ಪೊಸಿಷನ್ ಮಾಡಿದೆ, 46,475 ಬ್ರೇಕ್ ಆಗುವಾಗ ಪೊಸಿಷನ್ ತೊಗೊಂಡೆ. ಆ್ಯಂಡ್ ಅರೌಂಡ್ 46,350 360 ಆಸ್ಪಾಸ್ ಇದ್ದಾಗ ಪೊಸಿಷನ್ ಎಕ್ಸಿಟ್ ಮಾಡ್ಕೊಂಡೆ. ಸೊ ಅರೌಂಡ್ 100-120 ಪಾಯಿಂಟನ್ನು ಇಲ್ಲಿ ಆಪ್ಷನ್ನಿಂದ ಈಸಿ ಆಯಿತು ಬೈ ಪ್ರಾಫಿಟ್ ಬುಕ್ ಮಾಡಲಿಕ್ಕೆ. ವೆರ್ ಆಸ್ the momentum almost ನೋಡ್ಕೊಳ್ರಿ, ಇಲ್ಲಿಂದ ಇಲ್ಲಿವರೆಗೂ ಹೋಯ್ದ. ಸೊ when ನೀವು ಕರೆಕ್ಟಾಗಿದ್ದರೆ, ಸ್ಮಾಲ್ SL ಸಿಕ್ಕರೆ, ಕರೆಕ್ಟಾಗಿ ನೀವು ಅನಾಲಿಸಿಸ್ ಮಾಡಿ ಟ್ರೇಡ್ ಮಾಡಿದ್ರೆ ದುಡ್ಡು ಆಗುತ್ತೆ. ಬಟ್ ಏನು ಮಾಡ್ತೀವಿ, ಆ್ಯಂಟಿಸಿಪೇಷನ್ ಹೋಗ್ತೀವಿ. ಏನು ಆ್ಯಂಟಿಸಿಪೇಷನ್ ಅಂದರೆ, ಮಾರ್ಕೆಟ್ ಹಿಂಗೆ ಮೇಲ್ಗಡೆ ಅಂದರೆ ನಮ್ಮ ಈ ರ್ಯಾಲಿ ಮಿಸ್ ಆಗುತ್ತೆ ಅಂತೇಳಿ ನೀವೇನು ಮಾಡ್ತೀರಿ, ಇಲ್ಲೆಲ್ಲೂ ಬೈ ಮಾಡ್ಲಿಕ್ಕೆ ಹೋಗ್ತೀರಿ. ಹಿಂದ್ಗಡೆ ಇರುವ ರೆಸಿಸ್ಟೆನ್ಸ್ಗಳನ್ನ ನೀವು ಅಬ್ಸರ್ವ್ ಮಾಡಿರೋದಿಲ್ಲ. That is a main problem. Be careful here. Okay, next ಏನು ಮಾಡೋಣ, ಫಸ್ಟಿಂದ ನಿಫ್ಟಿಯಿಂದ ಶುರು ಮಾಡ್ತೇನೆ. ನಾಳೆ ಎಕ್ಸ್ಪೈರ್ ಇದೆ. ಫಸ್ಟ್ ಆಫ್ ಆಲ್ ಡೇ ಕ್ಯಾಂಡಲಿಂದ ಕ್ಲಿಕ್ ಮಾಡ್ತೀನಿ. ಡೇ ಕ್ಯಾಂಡಲ್ ಕ್ಲಿಕ್ ಮಾಡಿದ್ರೆ ಏನು ಗೊತ್ತಾಗುತ್ತೆ, 21,750 ಅಂತೂ ಹೋಲ್ಡ್ ಮಾಡಿದಾನೆ ಇವತ್ತು. ಓಕೆ, ಅದೊಂದು ಗೊತ್ತಾಗಿದೆ. ಮೂವಿಂಗ್ ಎವರೇಜ್ ಹಾಕಿ 50 ಡೇ ಮೂವಿಂಗ್ ಎವರೇಜ್ ಎಲ್ಲಿ ಬಂದಿತ್ತು ಸರ್, 21,930 ಆಸ್ಪಾಸ್.
ಓಕೆ, ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ ಕೂಡ ಅಲ್ಲೇ ಇದ್ದಾನೆ, ಮೊನ್ನೆ ಅಲ್ಲಿಂದ ಬ್ರೇಕ್ ಡೌನ್ ಆಗಿದ್ದಾನೆ. ಸೊ ಇನ್ ಕೇಸ್ ಏನು ಗೊತ್ತಾಗುತ್ತೆ ಅಂದರೆ 21,930 ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ, ಅಂದರೆ ಬ್ರೇಕ್ಔಟ್ ಆದರೆ ನಮಗೊಂದು ರ್ಯಾಲಿ ಸಿಗ್ಬೋದು ಟಿಲ್ 22,000 22,100 ಮಾರ್ಕೆಟ್ ಕ್ಲೋಸ್ ಆಗ್ಬೋದು. ನಾಳೆ ಎಕ್ಸ್ಪೈರ್ ಇದೆಲ್ಲ, ಸೊ that is why. So ಅದ್ರ ಮೇಲ್ಗಡೆ ಹೈಯೆಸ್ಟ್ ಮೂವಿಂಗ್ ಅಂದರೆ 22,200 ಹತ್ರ ಆಸ್ಪಾಸ್ ನಮಗೆ 20 ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. So first of all moving ಎವರೇಜಿಂದ ಗೊತ್ತಾಯ್ತು ಏನಂತೇಳಿ. ಸೊ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಆ್ಯಸ್ it is ಇಟ್ಕೊಂಡಿರ್ತೀನಿ. So switch to again 1 hour. 1 ಅವರಲ್ಲಿ ಬಂದುಬಿಟ್ರೆ ನಮಗೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಗೊತ್ತಾಗುತ್ತೆ. ಏನು ಗೊತ್ತಾಗುತ್ತೆ ಸರ್ ಇಂಪಾರ್ಟೆಂಟ್ ಪಾಯಿಂಟ್ಗಳು? ಸಿ ನಿಮ್ಗೊಂದು ಇಮ್ಯಾಜಿನರಿ ಲೈನ್ ತೊಗೊಳ್ಳಿ, 1 2 3. ಓಕೆ, ಮಾರ್ಕೆಟ್ಲಿಂದ ರಿಜೆಕ್ಷನ್ ಆಗಿದೆ, ರಿಜೆಕ್ಷನ್ ಆಗಿದೆ. ನಾಳೆ ಇನ್ ಕೇಸ್ ಏನಾದರೂ 21,930 ಕೂಡ ಬ್ರೇಕ್ಔಟ್ ಆದ ಅಂತ ತಿಳ್ಕೊಟ್ರಿ, ಮೇಲ್ಗಡೆ ನಿಂತ್ಕೊಂಡಿದ್ದಾನೆ, ಅರ್ಲಿಯರ್ ಲೆವೆಲಿಂದ ಬ್ರೇಕ್ ಡೌನ್ ಮಾಡಿದ್ದಾನೆ, immediately you will face a problem here. 21,930 ಅಥವಾ 950 ಆದಮೇಲೆ ನೀವು ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. That is this rejection. ಈಗ ಇಲ್ಲಿ ರಿಜೆಕ್ಷನ್ ಪಡೆದ್ಬಿಟ್ಟು ಆಮೇಲೆ ಮಾರ್ಕೆಟ್ ಕೆಳಗಡೆ ಬಂದು ಟೈಮ್ ಪಾಸ್ ಮಾಡ್ತಾ ಮಾಡ್ತಾ 915 ಅಥವಾ 22,000ವರೆಗೂ ಕ್ಲೋಸ್ ಆಗಲಿಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಕೇರ್ಫುಲ್ ಇರಿ, ಮಾರ್ಕೆಟ್ನಲ್ಲಿ ಈ ರೀತಿ ಇಮ್ಯಾಜಿನೇಷನ್ ಲೈನ್ ಅದನ್ನು ನೀವು ಡ್ರಾ ಮಾಡಿ ಇಟ್ಕೋಬೇಕು. ಫೈನಾ? ಅದನ್ನು ಡ್ರಾ ಮಾಡಿ ಇಟ್ಕೊಳ್ತೀನಿ. So this one, okay fine. In case ನಾಳೆ ಮಾರ್ಕೆಟ್ ನಮಗೆ ಫ್ಲಾಟ್ ಓಪನ್ ಆದ, ಫ್ಲಾಟ್ ಅಂದರೆ ಏನು, 21,900 ಅಥವಾ 21,850 ಇಲ್ಲೆಲ್ಲ ಓಪನ್ ಆಗಲಿ, ನಾವು ಫ್ಲಾಟ್ ಅಂತ ತಿಳ್ಕೊಳ. ಅನ್ಲೆಸ್ ಮಾರ್ಕೆಟ್ ಇದೇನು ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೀವಲ್ಲ ಅದನ್ನು ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡ್ತಾ ಇಲ್ಲ ಅಂದರೆ ನೀವು ಯಾವುದೇ ಸೀರಿಯಸ್ ಪೊಸಿಷನ್ಸ್ ತಗೊಳ್ಳೋಕೆ ಹೋಗ್ಬಿಡಿ. Because market expire ಇರೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ಸೈಡ್ ವೇ ಆ್ಯಕ್ಟಿಂಗ್ ಮಾಡಿ 22,000ಗೆ ಕ್ಲೋಸ್ ಕೊಟ್ಟರೆ ಏನು ಮಾಡ್ತೀರಿ? So that is a very important. Okay, 22,000 close ಆದರೆ ಏನು ಮಾಡ್ತೀರಿ? ಸೊ ಮಾರ್ಕೆಟ್ನಲ್ಲಿ ಇಲ್ಲೊಂದು ಫೈಟ್ ಇದೆ ಅಂತ ಗೊತ್ತಾಗ್ತದೆ ಈ ಲೆವೆಲ್. ಇಲ್ಲ ಮಾರ್ಕೆಟ್ ನಮಗೆ 21,950 900 ಇಲ್ಲೇ ಟ್ರೇಡ್ ಮಾಡ್ತಾ ಇದ್ದಾನೆ, don't worry sir, ಇಲ್ಲಿ ಮೇಜರ್ ಸಪೋರ್ಟ್ ಅಂತ ಗೊತ್ತಾಗಿದೆ. ಇವತ್ತು 21,750 ಲೆವೆಲ್, ಮೇಲ್ಗಡೆ ರೆಸಿಸ್ಟೆನ್ಸ್ ಲೆವೆಲ್ 22,000 ಲೆವೆಲ್, ಕಾಲು ಈ ಕಡೆ ಪುಟ್ಟು. ಸೆಲ್ ಮಾಡ್ತೀರಿ, ಸ್ಟ್ರ್ಯಾಂಗಲ್ ಮಾಡ್ತೀರಿ, ಅಡ್ಜಸ್ಟ್ ಮಾಡ್ತಾ ಪ್ರಾಫಿಟ್ ಬುಕ್ ಮಾಡ್ಕೋತೀರಿ. This is the easiest way of trading. Okay, ಇಲ್ಲ ಮಾರ್ಕೆಟ್ ನಿಮಗೆ ಇದೇ ಝೋನ್ ಒಳಗಡೆ ಅರೌಂಡ್ 21,853 ಒಳಗಡೆನೆ ಕ್ಲೋಸ್ ಆಗುತ್ತೆ ಅಂದರೆ better to make a straddle. ಅದು ಸೆಲ್ಲಿಂಗ್ ಒಳಗಡೆ ಕಾಲು ಪುಟ್ ಎರಡು ಸೆಲ್ ಮಾಡ್ತೀರಿ. ಮೇಲ್ಗಡೆ ಆದರೆ ಇನ್ ಕೇಸ್ ನಿಮಗೆ ಹೆದರಿಕೆ ಇದ್ದರೆ ಹೆಜ್ಜಿಂಗ್ ಕೊಡ್ತೀರಿ. Okay, this is iron fly. Okay, ಆಗುತ್ತೆ, ಕನ್ವರ್ಟ್ ಆಗುತ್ತದೆ. ಸೊ ಈ ರೀತಿ ನೀವೇನು ಪ್ಲಾನ್ ಮಾಡ್ಕೋತೀರಿ. ಇಲ್ಲ ಗ್ಯಾಪ್ ಅಪ್ ಆದ ಸರ್, ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಗ್ಯಾಪ್ ಅಪ್ ಆಗ್ತಾನೆ, ಹೆಂಗೆ ಡೈರೆಕ್ಟಾಗಿ 22,000ಗೆ ಹಿಂಗೆ ಓಪನ್ ಆಗ್ತಾನೆ. ಓಪನ್ ಆದ ತಕ್ಷಣ ಆಬ್ವಿಯಸ್ಲಿ ನಾವು ಇಮ್ಯಾಜಿನರಿ ಲೈನ್ ಟ್ರೆಂಡ್ ಲೈನ್ ಹಾಕಿರೋದ್ ಪ್ರಕಾರ ಮಾರ್ಕೆಟ್ ಟೈಮ್ ಪಾಸ್ ಮಾಡಿ ಕೆಳಗಡೆ ಬಂದ್ಬಿಟ್ಟು ಓಕೆ ಮತ್ತೆ ಎಂಡಿಗೆ ಮೇಲ್ಗಡೆ ಹೋಗಿ 22,000ಗೆ ಕ್ಲೋಸ್ ಆಗ್ಬೋದು. One of the way of thinking. Okay, ಇಲ್ಲ ಗ್ಯಾಪ್ ಅಪ್ ಮಾಡಿದ್ಮೇಲೆ ಮಾರ್ಕೆಟ್ ಏನು ಮಾಡ್ದ, ಹೈಯರ್ ಲೋ ಮಾಡ್ದ, ಬ್ರೇಕ್ಔಟ್ ಮಾಡ್ತಿದ್ದಾರೆ ಅಂದರೆ this is another way of trading. Stop loss ಇಟ್ಕೋತೀರಿ, high break ಆಗೋ ಟ್ರೇಡ್ ತಗೋತೀರಿ. Target first number 22,100, second number 22,200. ಇಲ್ಲಿ 20 ಡೇ ಮೂವಿಂಗ್ ಎವರೇಜ್ ಇದೆ, ಮಾರ್ಕೆಟ್ ಇಂದ ರಿಜೆಕ್ಷನ್ ಆಗೋ ಚಾನ್ಸಸ್ ಇರ್ತದೆ. ಕ್ಲಿಯರ್? ಓಕೆ, ಇಲ್ಲ market sir gap down open ಆದ 21,750 ಓಪನ್ ಆಗಿದ್ದಾನೆ, ಅರೌಂಡ್ ಎಷ್ಟು ಸರ್ 100 ಪಾಯಿಂಟ್ ಗ್ಯಾಪ್ ಡೌನ್ ಆಗಿದ್ದಾನೆ. ಆಬ್ವಿಯಸ್ಲಿ ಏನಾಗುತ್ತೆ, ಮಾರ್ಕೆಟ್ನಲ್ಲಿ ಒಂದು ಏನಾದರೂ ಬಾಯಿಂಗ್ ಅಪರ್ಚುನಿಟಿ ಇದೆ ಅಂದರೆ ನೀವು ಅರ್ಲಿಯರ್ ಇವತ್ತೇನು ಬಾಯಿಂಗ್ ಆಗಿದೆಲ್ಲ ಇದೇ ಲೆವೆಲಿಂದ ನಿಮಗೆ ಬಾಯಿಂಗ್ ಅಪಾರ್ಚುನಿಟಿ ಸಿಗಬಹುದು ಈ ರೀತಿ. ಫೈನಾ? ಡನ್. ಇಲ್ಲ ಹೆಂಗಿದು ಫೆಡ್ ಇಂಟ್ರೆಸ್ಟ್ ರೇಟ್ ಏನಾದರೂ ಡಿಸಿಷನ್ಸ್ ಬರ್ತಾ ಇದೆಯಲ್ಲ, FOMC meeting ಆಗ್ತಾ ಇದೆ. ಸೊ ಅದು ಏನೋ ಬ್ರೇಕ್ ಡೌನ್ ಆಗಿದೆ, ಏನಾದರೂ ಫೇಲ್ಯೂರ್ ಆಗಿದೆ, ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಹೆಚ್ಚು ಕಡಿಮೆ ಏನೋ ಆಗಿದೆ. ಸೊ ಮಾರ್ಕೆಟ್ ಗ್ಯಾಪ್ ಡೌನ್ ಮಾಡಿಬಿಟ್ಟ 21,700 ಕೆಳಗಡೆ ಅಥವಾ 21,750 ಕೆಳಗಡೆ ಟ್ರೇಡ್ ಮಾಡ್ತಾ ಇದ್ದಾನೆ. ಲೋವರ್ ಹೈನು ಕ್ರಿಯೇಟೇ ಮಾಡಿಬಿಟ್ಟಿದ್ದಾನೆ. Then ಮಾರ್ಕೆಟಲ್ಲಿ ಓಪನ್ ಆಗುತ್ತೆ ವಿಂಡೋ 21,600, 21,500. ಫೈನಾ? ಸೊ ಕೇರ್ಫುಲ್ ಇರಿ. ನಾನು ಎಕನಾಮಿಕ್ ಕ್ಯಾಲೆಂಡರ್ ಕೂಡ ತೋರಿಸಿ ನೋಡ್ಕೊಳ್ಳಿ. ಇಲ್ಲಿ ಫೆಡ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್ಸ್ ಈಗ ಬರುವುದಿದೆ. ಓಕೆ, ಇವತ್ತು ನೈಟ್ 23:30ಕ್ಕೆ ಬರ್ತಾ ಇದೆ. ಆ್ಯಂಡ್ FOMC projections statement ಎಲ್ಲ ಬಂದಮೇಲೆ ನಮ್ಮ European markets and even US markets effect ಏನದಲ್ಲ ನಮ್ಮ ಇಂಡಿಯನ್ ಮಾರ್ಕೆಟ್ ಮೇಲೆ ಕೂಡ ಆಗ್ತದೆ. ಸೊ ಅದಕ್ಕೋಸ್ಕರ ನಾವು ಗ್ಯಾಪ್ ಡೌನ್ ಗ್ಯಾಪ್ ಅಪ್ಗೆ ರೆಡಿ ಇದ್ದೀವಿ. ಫೈನಾ? ಫ್ಲಾಟ್ ಆದರೆ ಏನಂತ ಡಿಸ್ಕಷನ್ ಮಾಡಿದ್ದೀವಿ. ಫೈನ್. ಈಗ ನಾವು ಆಪ್ಷನ್ ಚೇನ್ ನೋಡೋಣ. ನಾಳೆ ಎಕ್ಸ್ಪೈರ್ ಇದೆ 21,800 ಸಮೀಪ 57, 33, 53. ಪುಟ್ ಅಂತೂ ಹೆವಿಯಾಗಿ ರೈಟಿಂಗ್ ಆಗಿದೆ ಟಿಲ್ 21,800. ಮೇಲ್ಗಡೆ ಹೈಯೆಸ್ಟ್ OI rating ಎಲ್ಲಿದೆ? ಔಟ್ ಆಫ್ the money ಒಳಗಡೆ 21,900. ಓಕೆ, ಇನ್ ಕೇಸ್ ಏನಾದರೂ 21,930ನೋ 950ನೋ ದಾಟ್ತಿದ್ದಾನಂದರೆ ನೆಕ್ಸ್ಟ್ ಹೈಯೆಸ್ಟ್ OI ಕಾಣೋದು 22,000 ಇದೆ. ಮಾರ್ಕೆಟ್ ಅಲ್ಲಿ ಬಂದು ಎಕ್ಸ್ಪೈರ್ ಆಗೋ ಚಾನ್ಸಸ್ ಹೆವಿ ಇದೆ. ಓಕೆ, ಪ್ರೊವೈಡೆಡ್ ಮಾರ್ಕೆಟ್ 22,000 ಎಕ್ಸ್ಪೈರಿ ಆದರೆ ನಿಮಗೆ ಏನು ಮಾಡ್ಬೋದು ಅಂದರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಬೋದು ಬಗ್ಗೆ ಹೇಳಿದ್ದೀನಿ, ಅದನ್ನ ನೀವು ಕನ್ಫರ್ಮೇಷನ್ ತೊಗೊಳ್ತೀರಿ. ಇಲ್ಲ 22,000 ಬ್ರೇಕ್ಔಟ್ ಮಾಡಿದಾನಂದರೆ ನೀವು ನೆಕ್ಸ್ಟ್ ಹೈಯೆಸ್ಟ್ OI ಯಾಕೆ ಆವಾಗ ರನ್ನಿಂಗ್ ಟೈಮಲ್ಲಿ ಇದ್ದಾಗ ಅವನ್ನ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಪೊಸಿಷನ್ಸನ್ನ ನೀವು ಆಪ್ಷನ್ ಬಾಯಿಂಗ್ ರೀತಿ ಮಾಡ್ತೀರಿ. ಇನ್ ಕೇಸ್ ಆಪ್ಷನ್ ಬಾಯಿಂಗ್ ಮಾಡೋದೇ ಇದೆ, ಸೊ ನಾನು ನಿಮ್ಗೆ ಸಜೆಷನ್ ಮಾಡೋದೇನಪ್ಪ ಅಂದರೆ 21 ಮಾರ್ಚ್ ಬೇಡ ಸರ್, 28 ಮಾರ್ಚ್ದು ಆಪ್ಷನ್ ಬಾಯ್ ಮಾಡಿ. ವಾಯ್? ನಿಮಗೆ ಅಲ್ಲಿ ಆಪ್ಷನ್ ತೀಟಾ ಡಿಕೆ ಕಡಿಮೆ ಇರ್ತದೆ. ನಾಳೆ ನೀವು ಹೀರೋ ಝೀರೋ ಚಕ್ಕರ್ನಲ್ಲಿ ಪ್ರಾಫಿಟ್ ಆಗೋದನ್ನು ಕೂಡ ಮಾರ್ಕೆಟ್ನಲ್ಲಿ ಕೊಟ್ಟು ಹೋಗ್ಬೇಕಾಗ್ತದೆ. ಸೊ ಬೆಟರ್ ಕೇರ್ಫುಲ್ ಇರಿ. ನೆಕ್ಸ್ಟ್ ವೀಕ್ದು ಆಪ್ಷನ್ಸ್ ಬೈ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಕಾಸ್ಟ್ಲಿ ಆದರೂ ಅಡ್ಡಿ ಇಲ್ಲ sir, quality is important for us. Okay, then fine. Next go to the Bank Nifty. Bank Nifty ವಾಪಸ್ ಏನು ಮಾಡಿದಾನೆ ತಿಳ್ಕೊಡ್ರಿ. ಈ ಚಾನಲ್ ಪ್ಯಾಟರ್ನ್ ನಿಮಗೆ ಎಷ್ಟು ದಿನದಿಂದ ತೋರಿಸ್ತಿದ್ದೀನಿ ನೋಡಿ. Okay, first of all day candle switch ಮಾಡಿ, ಎಲ್ಲ ಡ್ರಾಯಿಂಗ್ಸ್ ತೆಗಿತೀನಿ ಆ್ಯಂಡ್ ವಾಚ್ ಟಿಯ ಮೂವಿಂಗ್ ಎವರೇಜ್ ಹಾಕಿಡ್ರಿ. ಸೊ ಮೂವಿಂಗ್ ಎವರೇಜ್ ಹಾಕಿದ್ರೆ 50 day moving average again ಇವತ್ತು ಟಚಿಂಗ್ 46,448. ಇವತ್ತು ಅದ್ರ ಮೇಲ್ಗಡೆ ಹೋಗ್ಬಿಟ್ಟು ಕೆಳಗಡೆ ಬಂದು ಕ್ಲೋಸ್ ಆಗಿದೆ. ಸೊ ಮೇಜರ್ ಲೆವೆಲ್ ರೆಸಿಸ್ಟೆನ್ಸು ನಮ್ಮ 50 ಡೇ ಮೂವಿಂಗ್ ಎವರೇಜ್ ಮಾಡ್ತಾ ಇದೆ. ಸೊ ರೈಟ್ ನಾವೇನು ಮಾಡೋಣ ಈಗ, ಇನ್ ಕೇಸ್ ಏನೋ 50 ಡೇ ಮೂವಿಂಗ್ ಎವರೇಜ್ ಮೇಲೆ ನಾಳೆ ನಿಂತ್ಕೊಂಡ ಅಂದರೆ there is a chance that market ನಿಮಗೆ ರಿವರ್ಸಲ್ ಸಿಗಬಹುದು ಅನ್ನೋದು ಇದೆ. Because ಬ್ಯಾಂಕ್ಸ್ಗಳು ಅಷ್ಟು ಫಾಲ್ ಆಗ್ತಾ ಇಲ್ಲ ಕಂಪೇರ್ ಟು ಅದರ್ ಇಂಡೆಕ್ಸಸ್.
ಓಕೆ, ಸೊ ಮೂವಿಂಗ್ ಎವರೇಜ್ ಪ್ರಕಾರ ನಾವು ನೋಡ್ಕೊಂಡ್ವಿ ರೆಸಿಸ್ಟೆನ್ಸ್ ಎಲ್ಲಿದ್ದಾನೆ ಅಂತೇಳಿ. ಸೊ ಮೇಲ್ಗಡೆ, ಇನ್ನೂ ಮೇಲ್ಗಡೆ ಅಂದರೆ 46,932ಗೆ 20 ಡೇ ಮೂವಿಂಗ್ ಎವರೇಜ್ ಇದೆ. ಇನ್ ಕೇಸ್ ಮಾರ್ಕೆಟ್ ಅದನ್ನು ದಾಟಿದ್ರೆ 47,000ಗೆ ನಮಗೊಂದು ರೆಸಿಸ್ಟೆನ್ಸ್ ಇದೆ ಅಂತ ತಿಳ್ಕೊತೀರಿ. ಫೈನ್, ನಾನೀಗ ಡ್ರಾಯಿಂಗ್ಸ್ ವಾಪಸ್ ಹಾಕ್ತೀನಿ. Let's see here. Earlier ರೆಸಿಸ್ಟೆನ್ಸ್ಗಳು ಯಾವ್ಯಾವಿದೆ? 47,000 ಇದೆ. ಸಪೋರ್ಟ್ ಎಲ್ಲಿದೆ? 46,200 ಇದೆ. ಮಾರ್ಕೆಟ್ ಅದನ್ನು ಇವತ್ತು ರೀಕ್ಲೇಮ್ ಮಾಡಿದಾನೆ, ಬ್ರೀಚು ಮಾಡ್ದ, ರೀಕ್ಲೇಮ್ ಕೂಡ ಮಾಡಿದಾನೆ. ಸೊ 46,200 ಲೆವೆಲ್ ನೀವು ಕೆಳಗಡೆ ಬ್ರೇಕ್ ಆಗೋದ್ರ ಬಗ್ಗೆ ಅವೇರ್ನೆಸ್ ಇದೆ, ಮೇಲ್ಗಡೆ ರೆಸಿಸ್ಟೆನ್ಸ್ ಬಗ್ಗೆ 47,000 ಬಗ್ಗೆ ಅವೇರ್ನೆಸ್ ಇದೆ. ಓಕೆ, ಈಗ ಇದನ್ನು 1 ಅವರ್ಗೆ ಬರ್ತೀನಿ. ಸೊ ಕ್ಲಾರಿಟಿ ನೋಡ್ಕೊಳ್ರಿ, ಮಾರ್ಕೆಟಲ್ಲಿ ಏನಾಗಿದೆ, ಈಗ ಒಂದು ಚಾನಲ್ ಪ್ಯಾಟರ್ನ್ ಸ್ವಲ್ಪ ಹೊರಗಡೆ ಬಂದಂಗೆ ಕಾಣ್ತಾ ಇದ್ದಾನೆ. ಓಕೆ, ನೋಡಿ, ಈ ಅಲ್ಲಿ ರಿಜೆಕ್ಷನ್ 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 ಬ್ರೇಕ್ಔಟ್ ಆಗಿದ್ದಾನೆ, ರೀಟೆಸ್ಟ್ ಥರ ಕಾಣ್ತಾ ಇದ್ದಾನೆ. ನಾಳೆ ಇನ್ ಕೇಸ್ ಏನಾದರೂ ಇದೇ ರೀತಿ ಟ್ರಾವೆಲ್ ಆದರೆ ಅರೌಂಡ್ 46,600 ಲೆವೆಲ್. ಯಾಕೆ 46,600 ಲೆವೆಲ್ ಹೇಳ್ತಿದ್ದೇನೆ ಅಂದರೆ ಇದನ್ನು ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಬಂದ್ಬಿಟ್ರೆ ಕ್ಲಾರಿಟಿ ಜಾಸ್ತಿ ಆಗ್ತದೆ ನಿಮಗೆ. ಸಿ, ಮಾರ್ಕೆಟ್ನಲ್ಲಿ ಈ ಜಾಗದಿಂದ ರಿಜೆಕ್ಷನ್ ಬಹಳ ಸಲ ಆಗಿದೆ. ನಾ ಅದೇ ಆಧಾರ ಮೇಲೆ ಇವತ್ತು ಪೊಸಿಷನ್ ತಗೊಳ್ಳೋದ್ ಬಗ್ಗೆ ಮಾತಾಡಿದ್ದೆ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲೂ ಕೂಡ ಹಾಕಿದ್ದೆ. ಸಿ, ಮಾರ್ಕೆಟ್ ನಮಗೆ 46,600 ಲೆವೆಲ್ ಆಸ್ಪಾಸಿನಿಂದ ರಿಜೆಕ್ಷನ್ ಬಹಳ ಫೇಸ್ ಮಾಡಿದೆ ಮಾರ್ಕೆಟ್. ಇನ್ ಕೇಸ್ ಏನಾದರೂ ಬ್ರೇಕ್ಔಟ್ ಆಗಿದೆ, ರಿಟೆಸ್ಟ್ ಆಗ್ತಿದ್ದಾನೆ ಅಂದರೆ ನಮಗೇನು ಬೇಕು ಸರ್, ಇಲ್ಲಿಂದ ಟ್ರೇಡ್ ತೊಗೊಂಡ್ರೆ 46,600 ಮ್ಯಾಕ್ಸಿಮಮ್. ಓಕೆ, ಇಲ್ಲ ಕ್ಲಿಯರ್ ಆಗಿ ಮಾರ್ಕೆಟ್ ಹೋಗ್ಬೇಕಂದ್ರೆ 46,600 ಮೇಲೆ ಹೈಯರ್ ಲೋ ಮಾಡ್ತಾನೆ. ಅವಾಗ ಏನಾಗುತ್ತೆ, 46,800 ಟು 47,000 ವರೆಗೂ ವಿಂಡೋ ಓಪನ್ ಆಗುತ್ತೆ. ಓಕೆ, ಹೆಂಗಿದ್ರು ಚಾನಲ್ ಕೂಡ ಬ್ರೇಕ್ಔಟ್ ಆಗಿದೆ ಅಲ್ಲ, so market can be very aggressive momentum ಕೊಡ್ಬೋದು till 47,000 level. Okay, one of the way thinking. Okay, market sir ಓಪನಿಂಗ್ನೇ 46,415 500 open ಆಗಿದ್ದಾನೆ. ಇಲ್ಲಿ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾನೆ, ಇಲ್ಲೂ ಕೆಳಗಡೆನೂ ಹೋಗ್ತಾ ಇಲ್ಲ, because major support ಇದೆ, ಮೇಜರ್ ರೆಸಿಸ್ಟೆನ್ಸ್ ಇದೆ. ಮಾರ್ಕೆಟ್ ಮಧ್ಯದಲ್ಲಿದ್ದರೆ ಏನು ಮಾಡ್ತೀರಿ, ಸ್ಟ್ರಾಡಲ್ ಸ್ಟ್ರಾಂಗಲ್ಸ್ಗಳನ್ನ ಅಪ್ಲೈ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಓಕೆ, ಇಲ್ಲ ಮಾರ್ಕೆಟ್ ಸರ್ ನಮಗೆ ಇಲ್ಲೇನೋ ಸಿಗ್ತಾ ಅಪರ್ಚುನಿಟಿ ಬೈಯಿಂಗ್ ಸಿಗ್ತಾ ಇದೆ, ಸೊ ತಗೊಳ್ಳಿ, ಅಡ್ಡಿ ಇಲ್ಲ, ಬಟ್ ಸ್ಮಾಲ್ ಎಸ್ ಎಲ್ ಇಟ್ಕೊಳ್ರಿ. ಟಾರ್ಗೆಟ್ ಏನು ಮಾಡ್ತೀರಿ, ಮ್ಯಾಕ್ಸಿಮಮ್ 46,600 ಲೆವೆಲ್ ಅಲ್ಲಿ ಬಂದರೆ ನಿಮ್ಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ ನೋಡ್ಕೊಳ್ಳಿ. Then you can go for selling options. Okay, next in case ನೀವೇನು ಮಾಡ್ಬೋದು, 46,600 ಬ್ರೀಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಿದೆ ಏನು ಮಾಡ್ತೀರಿ ಅಂತೇಳಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿದೆ ಸರ್, ಅರೌಂಡ್ 46,600 ಡೈರೆಕ್ಟಾಗಿ ಇಲ್ಲಿ ಓಪನ್ ಆದ. Earlier rejection level sir, this is too much. Okay, market ಇಲ್ಲಿ ನಿಂತ್ಕೊಳ್ತಾನೆ ಅನ್ನೋದು ಒಂದೇ ಒಂದು ಕನ್ಫರ್ಮೇಷನ್ ಹೆಂಗೆ ಸಿಗುತ್ತೆ, ಹೈಯರ್ ಲೋ ಮಾಡಿದರೆ ಮಾತ್ರ. ನೀವು ಫಸ್ಟ್ ಹೈಯರ್ ಲೋ ಮಿಸ್ ಮಾಡಿ ಅಡ್ಡಿ ಇಲ್ಲ, ಸೆಕೆಂಡ್ ಹೈಯರ್ ಲೋ ಎಂಟ್ರಿ ಆಗಲಿಕ್ಕೆ ಈಸಿ ಆಗುತ್ತೆ. Then you take confirmation ಸಿಗುತ್ತಲ್ಲ, ಇದ್ರ ಮೇಲ್ಗಡೆ ನಿಂತ್ಕೋತಾನೆ ಅಂತೇಳಿ ಆಮೇಲೆ ನೀವು ಪೊಸಿಷನ್ ತಗೋತೀರಿ. Then you can move till 47,000 level. Fine. Okay, ಇಲ್ಲ ಸರ್ ಗ್ಯಾಪ್ ಡೌನ್ ಆಗ್ತಾನೆ ಸರ್, ಗ್ಯಾಪ್ ಡೌನ್. ಓಕೆ, ಏನೋ FOMC meeting ಏನೋ ಆಗಿದೆ. ಸೊ 46,200 ಬ್ರೇಕ್ ಡೌನ್ ಮಾಡಿಬಿಟ್ಟಿದ್ದಾನೆ ಈಗ.
ಈಗೇನು ಮಾಡ್ತೀರಿ? ಅರ್ಲಿಯರ್ ಲೆವೆಲ್ ಇವತ್ತು ಹೆಂಗಿದ್ರು ಮಾರ್ಕೆಟ್ ಅದನ್ನು ವಾಪಸ್ ರೀಕ್ಲೈಮ್ ಏನೋ ಮಾಡಿದಾನೆ ಆನ್ the anticipation that ಏನೋ FMC meeting ಒಳಗೆ ಏನೋ ಚೆನ್ನಾಗಿರೋ ಔಟ್ಕಮ್ ಬರ್ಬೋದು ಅಂತೇಳಿ ಇರ್ಬೋದು. ನೀವೇನು ಮಾಡ್ತೀರಿ? 46,200 ಬ್ರೇಕ್ ಡೌನ್ ಮಾಡಿದ ಅಂದರೆ ಎಸ್ ಲೋವರ್ ಹೈ ಆದ ಅಂತ ತಿಳ್ಕೊಂಡ್ರೆ ಫಸ್ಟ್ ಟಾರ್ಗೆಟ್ ಇವತ್ತಿನ low, that is 46 45,800, then again 45,600 ಲೆವೆಲ್ವರೆಗೂ market travel ಆಗೋದ್ ಬಗ್ಗೆ ನಮಗೆ ಒಂದು ಶಂಕೆ ಇದೆ, ಅಲ್ಲಿವರೆಗೂ ಹೋಗ್ತೀರಿ. ಈಸಿ ಇದೆ thinking. Okay, gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟು ಕೂಡ ಡಿಸ್ಕಷನ್ ಮಾಡಿದ್ವಿ. ಮೇನ್ ಇಂಪಾರ್ಟೆಂಟ್ ಲೆವೆಲ್ ಯಾವುದಪ್ಪ? 46,600, 46,200 level. Okay, ಇದನ್ನು ಬಿಟ್ಟರೆ 47,000 ಲೆವೆಲ್, ಇದನ್ನು ಬಿಟ್ಟರೆ 45,800 and 45,600 levels. They are very very important levels. So let's go to option chain. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ? ಅದು 27 ಮಾರ್ಚ್ ನೋಡಬೇಕು. ಓಕೆ, because bank Nifty ಇವತ್ತೇ ಎಕ್ಸ್ಪೈರ್ ಆಗಿದೆ. ಸೊ 27 ಮಾರ್ಚ್ ಪ್ರಕಾರ ನೋಡಿದ್ರೆ ನಮಗೇನು ಗೊತ್ತಾಗ್ತದಪ್ಪ ಅಂದರೆ 46,000 ಪುಟ್ಗೆ ಒಂದು 11 ಲಕ್ಷ ಪುಟ್ ರೈಟಿಂಗ್ ಮಾಡಿದ್ದಾರೆ. ಅದೇ ರೀತಿ 46,500 ಪುಟ್ಗೆ 11,53,000 ಏನು ಮಾಡಿದ್ದಾರೆ? ಪುಟ್ ರೈಟಿಂಗ್ ಮಾಡಿದ್ದಾರೆ. ಅದೇ ರೀತಿ ಕಾಲ್ ಸೈಡ್ ನೋಡಿದ್ರೆ 14 ಲಕ್ಷ ಕಾಲ್ ರೈಟಿಂಗ್ ಮಾಡಿದ್ದಾರೆ. ಇವರು ಒಂದು ವಾರಗಟ್ಟಲೆ ಇವರು ಸ್ಟ್ರಾಡಲ್ ಮೇಂಟೈನ್ ಮಾಡೋ ಜನ ಇರ್ತಾರೆ. ಸೊ ಟೋಟಲಿ ನೋಡಿದ್ರೆ ಈ ಕಡೆ 400, ಈ ಕಡೆ 400, 800 ಪಾಯಿಂಟ್ಸ್ ಆಗ್ತದೆ. ಮೇಲ್ಗಡೆ ಕೆಳಗಡೆ 800 ಪಾಯಿಂಟ್ಸ್ ರೇಂಜ್ ಒಳಗಡೆ ಇದ್ರೆ ಇವರು ದುಡ್ಡು ಮಾಡುವ ಒಂದು ಲೆವೆಲ್ ಪ್ಲಾನ್ ಹಾಕೊಂಡಿರ್ತಾರೆ. ಸೊ ಕೇರ್ಫುಲ್ ಇರಿ, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ಲೆವೆಲ್ನಲ್ಲಿ ಟ್ರೇಡ್ ಮಾಡ್ತಾ ಇದ್ದಾರೆ. So one of the easy way ಏನಿದೆ, 46,500 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೋತಿದ್ದಾನಂದ್ರೆ ಮೇನ್ಲಿ 46,600, that is technical ಪ್ರಕಾರ ನಿಂತ್ಕೊಂಡ್ರೆ ನಿಮ್ಗೆ ಈಸಿ ವೇ ಇದೆ 47,000ವರೆಗೂ. Because ಅಲ್ಲಿ ನಡುವೆ ಹೈಯೆಸ್ಟ್ OI ಎಲ್ಲೂ ಇಲ್ಲ, ಅರೌಂಡ್ ಒಂದು 5 ಲಕ್ಷ ಇದೆ, 1 ಲಕ್ಷ ಇದೆ, but 47,000 is carries the highest OI 47,000 ಲೆವೆಲ್ವರೆಗೂ. Okay, ಈ ರೀತಿ ನೀವು ಬ್ಯಾಂಕ್ ನಿಫ್ಟಿನಲ್ಲಿ ಪ್ಲಾನ್ ಹಾಕೊಳ್ತೀರಿ. Okay, fine. Then next to go to the Fin Nifty here. Fin Nifty ನೋಡ್ಕೊಳ್ರಿ, ಮಾರ್ಕೆಟಲ್ಲಿ ಏನಾಗಿದೆ. ಫಿನ್ ನಿಫ್ಟಿ ನಿನ್ನೆ ಏನು ಡಿಸ್ಕಷನ್ ಮಾಡಿದೆ ಅಂದ್ರೆ ನಿಮಗೆ ಇನ್ ಕೇಸ್ ಏನಾದರೂ ಈ ಟ್ರೆಂಡ್ ಲೈನ್ ಏನು ಹಾಕಿದ್ದೀನಲ್ಲ, ಓಕೆ, ಅದನ್ನ ಬ್ರೇಕ್ಔಟ್ ಮಾಡಿದಾನೆ. 20,700 ಲೆವೆಲ್ ಹೇಳಿದ್ದೆ, ಬ್ರೇಕ್ಔಟ್ ಮಾಡಿಬಿಟ್ಟು ಹೈಯರ್ ಲೋ ಮಾಡಿದ್ದಾರೆ. ನೋಡಿ ಸರ್, ಹೈಯರ್ ಲೋ ಮಾಡಿದ್ನ ಕ್ವೆಶನ್ ಮಾಡ್ಕೊಟ್ರೆ ನಿಮ್ಗೆ ನೀವೇ ಯಾಕೆ ಸುಮ್ಮನೆ ದುಡುಕ್ತೀರಿ? ಹೈಯರ್ ಲೋ ಮಾಡಿದ್ನ ಮಾಡಿದ್ದಾರೆ, ಪೊಸಿಷನ್ ತಗೋತೀರಿ. ಯಾಕೆ ಹೈಯರ್ ಲೋ ಅಂತ ನಾನು ಪ್ರೆಸ್ ಮಾಡ್ತೀನಪ್ಪ ಅಂದ್ರೆ ಮಾರ್ಕೆಟ್ ನಿಂತ್ಕೋತಾನೆ ಅನ್ನೋದು ಒಂದು ಗೊತ್ತಾಗ್ತದೆ ಸರ್. ಓಕೆ, ಸೆಕೆಂಡ್ ಹೈಯರ್ ಲೋಗೆ ಎಂಟ್ರಿ ಆಗಿರಿ. Because of most ನಿಮಗೆ ಪ್ರೆಷರ್ ಇದ್ದರೆ ಅಂದರೆ ಕೆಳಗಡೆ ಡೌನ್ ಸೆಂಡ್ ಹೋಗ್ತಿವಾಗ. ಸೊ ಫಸ್ಟ್ ಆಫ್ ಆಲ್ ಏನು ಮಾಡಿ, ಡೇ ಕ್ಯಾಂಡಲ್ ಹೋಗ್ರಿ ಫಿನ್ ನಿಫ್ಟಿ ಒಳಗಡೆ. ಇದು same to same bank Nifty ಥರನೇ ಇದೆ. ಸೊ 20,719 20 day moving average ಇದೆ, 50 day moving average 20,604 ಇದೆ. ಓಕೆ, ಇವತ್ತು ಇಂಪಾರ್ಟೆಂಟ್ ಸಪೋರ್ಟ್ ಝೋನ್ ತೊಗೊಂಡಿದ್ದಾನೆ 20,400 ಲೆವೆಲ್ಗೆ. ಮಾರ್ಕೆಟ್ ನಿಂತ್ಕೊಂಡು ಕೆಳಗಡೆಯಿಂದ ಮೇಲ್ಗಡೆ ಜಗ್ಗಿದ್ದಾನೆ, ಒಂದಂತೂ ಗೊತ್ತಾಗ್ತದೆ. ಅದ್ರ ಜೊತೆಗೆ ಡ್ರಾಯಿಂಗ್ಸ್ ವಾಪಸ್ ಹಾಕ್ತೀನಿ. ಸಿ this one. ಇದು ಲೆವೆಲ್ ಇವತ್ತಿನ ಲೆವೆಲ್ ಯಾವ್ದಪ್ಪ? 20,400 ಮಾರ್ಕೆಟ್ ಹೋಲ್ಡ್ ಮಾಡದ. ಅದ್ರ ಜೊತೆಗೆ ಮೇಜರ್ ಲೆವೆಲ್ ಯಾವ್ದಪ್ಪ? 20,600 ಲೆವೆಲ್ ಮಾರ್ಕೆಟ್ ಅನ್ನು ರೀಕ್ಲೈಮ್ ಮಾಡಿದ್ದಾನೆ. ಸೊ 1 ಅವರ್ ಸ್ವಿಚ್ ಮಾಡಿಬಿಟ್ರೆ ಮೇಜರ್ ಥಿಂಗ್ಸ್ ಏನು ಗೊತ್ತಾಗ್ತದೆ. ಇನ್ ಕೇಸ್ ಏನಾದರೂ ನಾಳೆ ಓಕೆ ಈ ಲೆವೆಲ್ ಬರ್ಕೊಟ್ರೆ, okay, this is 20,700 level. Okay, market ಇದನ್ನ ಪ್ರತಿ ಸಲ ರಿಜೆಕ್ಟ್ ಮಾಡ್ತಿದ್ದಾನೆ ನೋಡ್ಕೊಟ್ರೆ.
ಫೈನಾ? ಓಕೆ, 20,700 ಬ್ರೇಕ್ಔಟ್ ಆದ, ಹೈಯರ್ ಲೋ ಮಾಡ್ದ, ಈಸಿ ಇದೆ 20,800. Fine, easy way. Okay, ಇದನ್ನು ದಾಟಿದ್ರೆ ಮತ್ತೆ ವಿಚಾರ ಮಾಡೋಣ ಬೇರೆ ವಿಷಯ. ಫೈನ್, ಬಟ್ ಇದನ್ನು ದಾಟಿದ್ರೆ ಫಸ್ಟ್ ನಮ್ಮ ಟಾರ್ಗೆಟ್ ಈಸಿ ಇದೆ. ಇಲ್ಲ ಮಾರ್ಕೆಟ್ ಇದ್ರ ರೇಂಜ್ ಒಳಗಿದ್ರೆ straddle strangle, nothing speed, because market range bound actions ತೋರಿಸ್ಬೋದು. ಇಲ್ಲ ನಿಮಗೆ ಈ ಬೌಂಡ್ರಿ ಸಿಕ್ಕರೆ 20,700 ಆಸ್ಪಾಸ್ ಸಿಕ್ಕರೆ ನಿಮಗೇನಾಗುತ್ತೆ, easy way of selling patterns here ಸಿಕ್ಕರೆ ನೀವೇನು ಮಾಡ್ಬೋದು, ಆಪ್ಷನ್ ಯಾವ್ದಾದ್ರು ಪುಟ್ ಬೈ ಮಾಡಲಿಕ್ಕೆ ಅಥವಾ ಕಾಲ್ ಸೆಲ್ ಮಾಡಲಿಕ್ಕೆ ಥಿಂಕ್ ಮಾಡಬಹುದು. ಫೈನಾ ಆಪ್ಷನ್ಸ್. ಓಕೆ, ಇಲ್ಲ ಮಾರ್ಕೆಟ್ ಸರ್ ನಮಗೆ ಹಾಗಾಗಿಲ್ಲ ಸರ್, ಗ್ಯಾಪ್ ಅಪ್ ಮಾಡಿದಾನೆ, ಓಕೆ 20,700 ಕೂಡ ಬ್ರೇಕ್ಔಟ್ ಮಾಡಿದ ಅಂದರೆ then easy way ಇದೆ, 20,850 ಥಿಂಕ್ ಮಾಡಿದ ಇದೆ. ಇಲ್ಲ ನಾಳೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡ್ದ, ಡೈರೆಕ್ಟ್ 20,500 ಕೂಡ ಬ್ರೇಕ್ ಡೌನ್ ಮಾಡಿದಾನೆ ಅಂದರೆ then we again think for lower high, then target for 20,400 level, 20,300 level, last but not least 20,200 level. ಅಲ್ಲಿ ನಮಗೆ 200 ಡೇ ಮೂವಿಂಗ್ ಎವರೇಜ್ ಇದೆ ಫಿನ್ ನಿಫ್ಟಿದು. Fine, easy understanding. So major level ಏನು ಬಂದ್ಬಿಟ್ಟು ಅಂದರೆ 20,700 is a major level. ಇಲ್ಲಿಂದ ಬ್ರೇಕ್ಔಟ್ ಆಗ್ತಾನ, ಫೇಲ್ ಆಗ್ತಾನ, ಅದರ ಬೇಸಿಸ್ ಮೇಲೆ ಓಕೆ ಪುಟ್ ಬೈ ಮಾಡೋದು, ಕಾಲ್ ಬೈ ಮಾಡೋದು ಮಾಡ್ತೀನಿ. ವಿದಿನ್ the range ಇದ್ದರೆ only holding the positions is important. Okay, most of the things ಏನಾಗ್ಬೋದು, ಕೆಲವೊಂದು ಸಲ ಬುಧವಾರ ಆದಮೇಲೆ ಗುರುವಾರ ಬಂದಿರ್ತದಲ್ಲ, ಯೂಶಲಿ ಇಂಡಿಯಾ ವಿಕ್ಸ್ ಕೆಲವೊಮ್ಮೆ ಏನಾಗ್ತದೆ, ಕ್ರಾಶ್ ಆಗ್ತಾ ಇರ್ತದೆ. ಇವತ್ತು ನೋಡ್ಕೊಂಡ್ರೆ India VIX already 4.5% has crashed. So option buying carry ಮಾಡ್ತಿರಲ್ಲ, ನೀವು ಏನು ಪ್ರಾಬ್ಲಮ್ ಫೇಸ್ ಮಾಡ್ತೀರಪ್ಪ ಅಂದರೆ this is India VIX which will show you problem. Okay, India VIX ಈಗ ಈ ರೀತಿ ಕ್ರಾಶ್ ಆಗ್ತಾ ಹೋದ್ರೆ ನಾಳೆ ನೋಡ್ಕೊಂಡ್ರೆ ಈ ಮೇಜರ್ ಲೆವೆಲ್ ಸಪೋರ್ಟ್ ಇದೆ ಅಂತ ಕಾಣ್ತದೆ 13.5, ಅದು ಇಂಡಿಯಾ ವಿಕ್ಸ್ದು. ಇನ್ ಕೇಸ್ ಇದನ್ನು ಕ್ರಾಶ್ ಮಾಡ್ತಿದ್ದಾರೆ ಅಂದರೆ ಆಬ್ವಿಯಸ್ಲಿ ನಿಮ್ಮ ಆಪ್ಷನ್ಸ್ ಬೈ ಮಾಡಿದ್ರಲ್ಲ ಅದಕ್ಕೇನು ವ್ಯಾಲ್ಯೂ ಇರೋದಿಲ್ಲ, ಕಡಿಮೆ ಆಗ್ತಾ ಹೋಗ್ತದೆ. ಸೊ ಅದರಿಂದ ಬಚಾವ್ಬೇಕಂದ್ರೆ ಏನು ಮಾಡ್ತಾರೆ ಸರ್, ಆಪ್ಷನ್ ಬೈಯಿಂಗ್ ಮಾಡಲೇಬೇಕು, ನಾನು ಮೇಲ್ಗಡೆ ಹೋಗ್ತದಪ್ಪ ಅಂದರೆ better you to do +1 -1 bull call spread ಮಾಡಿ, ಅಥವಾ ನೀವು ಇನ್ ಕೇಸ್ ಕೆಳಗಡೆ ಹೋಗ್ತದಪ್ಪ ಬೇರ್ ಕಾಲ್ ಸ್ಪ್ರೆಡ್ ಮಾಡಿ. That is a way. IV neutralisation ಹಂಗೆ ಆಗುತ್ತೆ. ಓಕೆ, ಈ ರೀತಿ ಮಾಡಿದ್ರೆ ನೀವು ನಿಮ್ಮ ಪ್ರಾಫಿಟ್ಸನ್ನ ಹೋಲ್ಡ್ ಮಾಡ್ಬೋದು. ಅಥವಾ ಪೊಸಿಷನ್ ಕೂಡ ಇದ್ದರೆ ಹೆಜ್ಜಿಂಗ್ ಆಗಿರ್ತದೆ, ಯಾವುದೇ ಧೈರ್ಯ ಕಳ್ಕೊಳ್ಳೋಲ್ಲ, ನೀವು ಪ್ರಾಫಿಟ್ನಲ್ಲಿ ಪೊಸಿಷನ್ ಹೋಲ್ಡ್ ಮಾಡಲಿಕ್ಕೆ ಶಕ್ತಿ ಆಗ್ತದೆ. ಓಕೆ, ಇವತ್ತು ನಾವೇನೇ ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ ನಾಳೆ ಎಕ್ಸ್ಪೈರ್ ಇದೆ, ಓಕೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, BANK NIFTY ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಫಿನ್ ನಿಫ್ಟಿ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ FMC meeting ಕೂಡ ಇವತ್ತು ಆಗ್ತಾ ಇರೋದ್ರಿಂದ, ಫೆಡ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್ಸ್ ಬರ್ತಾ ಇರೋದ್ರಿಂದ ನಿಮಗೆ ಇವತ್ತು ಅಥವಾ ನಾಳೆ, ಓಕೆ, ಇವತ್ತು ನಿಮ್ಮ ಗಿಫ್ಟ್ ನಿಫ್ಟಿ ನೋಡಿದ್ರೆ ಆ್ಯಂಡ್ ನಾಳೆ ಮಾರ್ಕೆಟ್ ಓಪನಿಂಗಲ್ಲಿ ಏನೂ ಹೆಚ್ಚು ಕಮ್ಮಿ ಆಗಬಹುದಂತಿದೆ. ಸೊ ಸ್ಪೆಷಲಿ ಮಾರ್ಕೆಟ್ನಲ್ಲಿ ಓವರ್ನೈಟ್ ಪೊಸಿಷನ್ ತೊಗೊಂಡೋಗಿದ್ರೆ ಇದು ನಿಮ್ಮ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರಿ, ಅಥವಾ ಚೆನ್ನಾಗಾದರೆ ಆಗ್ತದೆ, ಇಲ್ಲಾಂದರೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರಿ. ಇದೇ ಬರೋ ಏಪ್ರಿಲ್ 19 ನಾವು ಕ್ಲಾಸಸ್ ಶುರು ಮಾಡ್ತಿದ್ದ ಬಗ್ಗೆ ನಾನು ಆಲ್ರೆಡಿ ಅನೌನ್ಸ್ ಮಾಡಿದ್ದೀನಿ. In case anybody interested, okay, ನಿಮಗೆ ಜಾಯ್ನ್ ಆಗಬೇಕಂದ್ರೆ ನೀವು ನಮಗೆ ಜಾಯ್ನ್ ಆಗಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.